ನೀವು ಪಾನಿಪುರಿ ಪ್ರಿಯರು ಅಂತಾದ್ರೆ, ರಸ್ತೆ ಬದಿ ತಯಾರಾಗುವಂಥ ಪಾನಿಪುರಿಯನ್ನ ನೀವು ಸೇವನೆ ಮಾಡ್ತೀರಿ ಅಂತಾದ್ರೆ ಈ ಸ್ಟೋರಿಯನ್ನ ನೀವು ನೋಡಲೇಬೇಕು. ಪಾನಿಪುರಿ ಯಾವ ರೀತಿ ರೆಡಿ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆಯೊಂದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮತ್ತು ಅದನ್ನು ಸೇವನೆ ಮಾಡಿದರೆ ಎಷ್ಟು ಅಪಾಯಕಾರಿ ಅದು ಅನ್ನೋದಕ್ಕೆ ಸಾಕ್ಷ್ಯವನ್ನು ಒದಗಿಸ್ತಾ ಇದ್ದೀವಿ. ಈ ಸುದ್ದಿ ನೋಡಿದರೆ ಇವತ್ತಿನಿಂದಲೇ ನೀವು ಪಾನಿಪುರಿ ತಿನ್ನಬೇಕಾ ರಸ್ತೆ ಬದಿಯಲ್ಲಿ ಅಂತ ಯೋಚನೆ ಮಾಡ್ತೀರಿ. ಗದಗದ ದೃಶ್ಯ ಇದು. ಪಾನಿಪುರಿ ತಯಾರಾಗೋದು ಎಲ್ಲಿ ಅಂತಂದ್ರೆ ಸಾರ್ವಜನಿಕ ಶೌಚಾಲಯದ ಪಕ್ಕದಲ್ಲಿ ಪಾನಿಪುರಿ ರೆಡಿ ಆಗುತ್ತೆ. ಕಪ್ಪುಗಟ್ಟಿದ ಎಣ್ಣೆಯಲ್ಲಿ ಗರಿ ಗರಿ ಪಾನಿಪುರಿ ರೆಡಿ ಆಗುತ್ತೆ, ಸೇವ್ ರೆಡಿ ಆಗುತ್ತೆ. ಗದಗದ ದಾಸರ ಲೇಔಟ್ನ ಪಬ್ಲಿಕ್ ಟಾಯ್ಲೆಟ್ನ ಪಕ್ಕ ಪಾನಿಪುರಿ ತಯಾರಾಗ್ತಾ ಇದೆ. ಅದರ ದೃಶ್ಯವನ್ನ ನೀವು ನೋಡ್ತಾ ಇರೋದು. ರುಚಿ ರುಚಿಯಾದ ಪಾನಿಪುರಿ ಎಲ್ಲಿ ರೆಡಿ ಆಗುತ್ತೆ ಅಂತ ನೋಡ್ತಾ ಇದ್ದೀರಿ. ಎಷ್ಟು ಅದ್ಭುತವಾದ ಎಣ್ಣೆ, ಎಷ್ಟು ಅದ್ಭುತವಾದಂಥ ಸ್ಥಳ. ಇದೇ ಕಾರಣಕ್ಕಾಗಿ ಅಂತ ಅದ್ಭುತವಾದಂಥ ರುಚಿ ಬರ್ತಾ ಇದೆ. ಗದಗದಲ್ಲಿ ಪಬ್ಲಿಕ್ ಟಾಯ್ಲೆಟ್ ಪಕ್ಕದಲ್ಲೇ ಪಾನಿಪುರಿ ರೆಡಿ ಆಗುತ್ತೆ ಮತ್ತು ಸೇವ್ ಪುರಿ ಅದಕ್ಕೆ ಬೇಕಾದಂಥ ವಸ್ತುಗಳೆಲ್ಲವೂ ಕೂಡ ರೆಡಿ ಆಗುತ್ತೆ. ಎಣ್ಣೆಯನ್ನು ನೋಡಿದ್ರೇನೆ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಅದ್ಭುತವಾದಂಥ ಎಣ್ಣೆ. ಇನ್ನು ಪ್ಲೇಸು ನೋಡಿದರೆ ಇನ್ನೂ ಅದ್ಭುತವಾಗಿದೆ. ಎಷ್ಟು ಎಷ್ಟೊಂದು ಸ್ವಚ್ಛತೆಯನ್ನು ಕಾಯ್ದುಕೊಂಡಿದ್ದಾರೆ ಅನ್ನೋದಕ್ಕೆ ವಿಜುವಲ್ ನೋಡಿದ್ರೇನೆ ಗೊತ್ತಾಗುತ್ತೆ ನೀವು. ಅಷ್ಟು ಅಂತ ಸ್ವಚ್ಛ ವ್ಯವಸ್ಥೆಯಲ್ಲಿ ಪಾನಿಪುರಿ ರೆಡಿ ಆಗ್ತಾ ಇದೆ. ಇದನ್ನು ತಿಂದರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯ ಪರಿಣಾಮವನ್ನು ಬೀರಬಹುದು, ಎಷ್ಟು ಒಳ್ಳೆಯದಾಗತ್ತೆ ಆರೋಗ್ಯಕ್ಕೆ ಅನ್ನೋದು ಕೂಡ ಗೊತ್ತಾಗತ್ತೆ. ಗದಗದ ದೃಶ್ಯ ಇದು. ರಸ್ತೆ ಬದಿ ಪಾನಿಪುರಿ ತಿನ್ನೋರು ಒಂದು ಸ್ವಲ್ಪ ಯೋಚನೆ ಮಾಡೋದು ಒಳ್ಳೇದು. ಎಂಥದ್ದನ್ನು ತಿಂತಾ ಇದ್ದೀವಿ ನಾವು, ಏನನ್ನು ತಿಂತಾ ಇದ್ದೀವಿ ಅನ್ನೋದನ್ನು ಯೋಚನೆ ಮಾಡಿದ್ರೆ ಒಳ್ಳೇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.